ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ MNS news. ನಾನು ಕವಿತಾ. ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮನೆಯಲ್ಲಿನ ವಸ್ತುಗಳ ಜೊತೆ ಹಣವು ಸುಟ್ಟು ಕರಕಲಾಗಿದೆ. ಚೇಳೂರಿನ ಆಕಸ್ಮಿಕ ಬೆಂಕಿ ತಗುಲಿ ಮನೆಯಲ್ಲಿ ಟಿವಿ, ಹಣ, ಬಟ್ಟೆ ಬೆಂಕಿಗೆ ಆಹುತಿಯಾದ ಘಟನೆ ಗುರುವಾರ ರಾತ್ರಿ ಸಂಭವಿಸಿದೆ. ತಾಲೂಕಿನ ನಾರಮದ್ದೆಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಶಿವಪುರ ಗ್ರಾಮದ ರಾಣಿ ಈಶ್ವರಪ್ಪ ಎಂಬುವರ ಮನೆಯಲ್ಲಿ ಬೆಂಕಿ. ಗುರುವಾರ ರಾತ್ರಿ ಊಟ ಮುಗಿಸಿ ಅಲ್ಪ ದೂರದ ಪಕ್ಕದ ಚಿಲ್ಲರೆ ಅಂಗಡಿಯ ಮುಂದೆ ಕುಳಿತಿದ್ದರು. ಏಕಾಏಕಿ ಮನೆಯಿಂದ ಬೆಂಕಿ ಕಾಣಿಸಿಕೊಂಡಿದೆ. ಸ್ಥಳೀಯರು ಗಮನಿಸಿ ಮನೆಯವರಿಗೆ ಮಾಹಿತಿ ನೀಡಿದ್ದು, ಓಡಿ ಬಂದು ಬೆಂಕಿ ನಂದಿಸಲು ಶತಪ್ರಯತ್ನ ಮಾಡಿದರು. ಏನು ಪ್ರಯೋಜನವಿಲ್ಲದಂತೆ ಆಗಿದೆ. ಮನೆಯಲ್ಲಿನ ಟಿವಿ, ಬೀರುವಿಗೆ ಬೆಂಕಿ ಆವರಿಸಿ ಬಟ್ಟೆ ಹಾಗೂ 12,000 ರೂಪಾಯಿ ಹಣ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದ್ದು, ಅಷ್ಟೊತ್ತಿಗೆ ಸ್ಥಳೀಯರ ಸಹಾಯದಿಂದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲದಿದ್ದರೆ ದೊಡ್ಡ ಪ್ರಮಾಣದ ಅಪಾರ ನಷ್ಟ ಉಂಟಾಗುತ್ತಿತ್ತು. ಸುದ್ದಿ ತಿಳಿದು ಶುಕ್ರವಾರ ಬೆಳಗ್ಗೆ ಗ್ರಾಮಕ್ಕೆ ಆಗಮಿಸಿದ ಕಂದಾಯ ನಿರೀಕ್ಷಕ ಗಂಗಾಧರ್ ಮೂರ್ತಿ, ಕೆಇಬಿ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ಕಾರದ ಇಲಾಖೆಗಳಿಂದ ಸಿಗುವ ಪರಿಹಾರ ಒದಗಿಸುವ ಭರವಸೆ ನೀಡಿ ಧೈರ್ಯ ತುಂಬಿದರು. ಸ್ಥಳಕ್ಕೆ ಪಾತಪಾಳ್ಯ ಪೊಲೀಸ್ ಠಾಣೆಯ ಪಿಎಸ್ಐ ಅಮರ್ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿದರು. ಬೆಂಕಿ ಅವಘಡದಿಂದ ಸಾವಿರಾರು ರೂಪಾಯಿ ಮೌಲ್ಯದ ನಷ್ಟ ಉಂಟಾಗಿದ್ದು, ಈ ಸಂಬಂಧ ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬೆಂಕಿ ಅವಘಡದಿಂದ ಕಂಗಾಲಾಗಿರುವ ಕುಟುಂಬಗಳಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ನಷ್ಟ ಉಂಟಾದ ಕುಟುಂಬ ಜೊತೆಗೆ ನಾರಮದ್ದೆಪಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದರು. Bureau report, Chelur.
వేసుకొని హెల్పర్ పని చేస్తూ ఉంటుంది. కానీ వాళ్ళు పట్టించుకోలేదు. ఫోన్లు అని చెప్పి యా అధికారిని పట్టించుకోవాలా, పీడీఓ పట్టించుకోవాలా, ఇక్కడ సర్కారు వాళ్ళు పట్టించుకోవాలా, ఎవరు పట్టించుకోవాలి, మా డిపార్ట్మెంట్ వాళ్ళు కూడా పట్టించుకోలేదు. మేము ఏమైపోయినామంటే బాడిగిల్లు చేసుకొని బాడిగింట్లో ఉన్నాము. నిన్న రాత్రి 8 గంటల మెరుపు వచ్చినట్టు వచ్చి ఇల్లు అంతా బరస్ట్ అయిపోయింది. వేసుకునే బట్టలు లేవు, బీరువా అంతా కాలిపోయింది, దుడ్లు ఉండే దుడ్లు కాలిపోయిండాయి. నా లాంగ్ నెక్లెస్, సౌండ్ సెట్లు 2, టీవీ, ఐదు ఫ్యాను, బీరువా, బట్టలు, ఇంట్లో తినేదానికి బియ్యము, బ్యాళ్ళు, నూనె, ఉప్పు అట్లాంటివంతా కాలిపోయిండాయి. ఏంది లేదు. ఇప్పుడు ప్రస్తుతానికి బట్టలు తప్పితే వేరే బట్టలు కూడా లేవు సార్ మాకు వేసుకునేదానికి. మీ సర్కారుని కన్నా మాకు హెల్ప్ చేయండి, లేదంటే ఏ అధికారి గారిని కన్నా హెల్ప్ చేసి, మాకు సైడు లేదు, ఇల్లు లేదు, మాకు సైడు గవర్నమెంట్ సైడ్ ఏమైనా తీసిచ్చి మాకు ఇల్లు అట్లా కట్టించి మా బిడ్డలతో మాట అట్లా కాపాడండి సార్. మేము బజార్లో ಬಂದ್ಬಿಟ್ಟು ಮಳೆ ಬರುತ್ತೆ ಅಂತ ಗಾಳಿ ಎಲ್ಲ.
ಕರೆಂಟ್ ಇರಲಿಲ್ಲ. ಅದಕ್ಕೋಸ್ಕರ ಅಂತ ಇದಾಗಿತ್ತು. ನಿಮ್ಗೆ ಅದೇ.
ಚೈನು, ವಾಲೆ ಎರಡು ಜೊತೆ ಇತ್ತು, ಚೈನ್ ಒಂದಿತ್ತು, ಇದು ಕ್ಯಾಶು ಇತ್ತು ಸರ್. ಒಂದು 80,000 ಇತ್ತು ಸರ್.
ಕ್ಯಾಶ್ ಇತ್ತು, ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು. ಆಧಾರ್ ಕಾರ್ಡು, ಇದು ಐಡೆಂಟಿ ಕಾರ್ಡು, ಕ್ಯಾಶ್ ಇನ್ಕಮ್ಮು ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಬಟ್ಟೆ ಹಾಕ್ಕೊಳ್ಳೋಕ್ಕೆ ಒಂದು ಬಟ್ಟೆನೂ ಇಲ್ಲ ಸರ್, ಎಲ್ಲ.
ಇದು ಯರ್ರಗುಡಿ ಶಿವಪುರ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಮನೆ ಸುಟ್ಟೋಗಿದೆ ಅಂತ ಹೇಳ್ಬಿಟ್ಟು ನನಗೆ ಒಂದು ಇನ್ಫಾರ್ಮೇಷನ್ ಬಂತು. ಅದನ್ನು ವಿಚಾರಣೆಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಮನೆಯಲ್ಲಿ ಇವರು ರಾಣಿ ಅಂತ ಹೇಳ್ಬಿಟ್ಟು, ವೈಫ್ ಆಫ್ ಈಶ್ವರಪ್ಪ ಅಂತ ಹೇಳ್ಬಿಟ್ಟು ಅವರು ಓನರ್ ಅಂತ ಗೊತ್ತಾಯಿತು. ಏನು ವಿಚಾರ ಅಂತ ತಿಳ್ಕೊಂಡೆ, ಶಾರ್ಟ್ ಸರ್ಕ್ಯೂಟಿಂದ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ವಿಷಯ ಹೇಳಿದ್ದಾರೆ. ತಿಳ್ಕೊಂಡಿದ್ದೀನಿ. ಇವ್ರಿಗೆ ಸರ್ಕಾರದಿಂದ ಏನು ಇದಾಗುತ್ತೆ, ಸವಲತ್ತು ಮಾಡಲಿಕ್ಕೆ ಸಾಧ್ಯನೋ ಅದ್ರ ಬಗ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ವಿಚಾರಣೆ ಮಾಡಲಿಕ್ಕೆ.